ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರಾಜಂ ಮುರಳಿ. ನಾನು GarbhaGudi I V F centre Hanumanth ನಗರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ವಯಸ್ಸಿನದು ಇಂಪಾರ್ಟೆನ್ಸ್, ಮಕ್ಕಳಾಗೋದಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂತ ನೋಡೋಣ. ವಯಸ್ಸು ಜಾಸ್ತಿ ಆಗ ಆಗ ಹೆಣ್ಮಕ್ಕಳಲ್ಲಿ ಮಕ್ಕಳಾಗೋ ಶಕ್ತಿ ಕಡಿಮೆ ಆಗುತ್ತೆ. ಅದು ಹೆಂಗಂದರೆ, ವಯಸ್ಸು ಜಾಸ್ತಿ ಆಗ ಆಗ ಅಂಡಾಶಯದಿಂದ ಅಂಡಾಣು ನಂಬರ್ ಕಡಿಮೆ ಆಗುತ್ತೆ. ನಂಬರ್ ಮಾತ್ರ ಕಡಿಮೆ ಆಗಲ್ಲ, ಅದು ಕ್ವಾಲಿಟಿ ಕೂಡ ಕಡಿಮೆ ಆಗುತ್ತೆ. ಅದಕ್ಕೆ ರೀಸನ್ ಏನಂತ ನೋಡಿದ್ದೀವಿ ಅಂದರೆ, ಹೆಣ್ಮಕ್ಳು ಅವರು ಅವ್ರ ಹತ್ರ ಲಿಮಿಟೆಡ್ ಎಗ್ಸೇ ಇರುತ್ತೆ. ಒನ್ ಲೈಫ್ ಟೈಮ್ಗೆ ಎಷ್ಟು ಎಗ್ಸ್ ಬೇಕಾಗುತ್ತೋ ಅಷ್ಟು ಅಷ್ಟು ಜೊತೆಗೆ ಅವರು ಇರ್ತಾರೆ. ಅದು ಏಜ್ ಆಗ ಆಗ ಅದೆಲ್ಲ ಯೂಸ್ ಹಾಕ್ಕೊಂಡೇ ಬರುತ್ತೆ. ಆ್ಯಂಡ್ ಬರ್ತಲ್ಲಿ ನೋಡಿದ್ದೀವಿ ಅಂದರೆ, ಹುಟ್ಟೋ ಟೈಮಲ್ಲಿ ನೋಡಿದ್ದೀವಿ ಅಂದರೆ ಒನ್ ಟು ಟೂ ಮಿಲಿಯನ್ ಇರುತ್ತೆ. ಪ್ಯುಬರ್ಟಿ ಟೈಮಲ್ಲಿ, ಅದಾದ ಮೆನ್ಸಸ್, ಫಸ್ಟ್ ಟೈಮ್ ಮೆನ್ಸಸ್ ಆಗೋ ಟೈಮಲ್ಲಿ ನಾವು ನೋಡ್ತೀವಿ ಅಂದರೆ around four hundred thousand average ಆಗಿ ಇರುತ್ತೆ. ಆಮೇಲೆ ಅರೌಂಡ್ ತರ್ಟಿ ಫೈವ್ ಇಯರ್ಸ್ ನೋಡ್ತೀವಿ ಅಂದರೆ ಅದು ಟ್ವೆಂಟಿ ಫೈವ್ ತೌಸಂಡ್ ಇರುತ್ತೆ. ಆಮೇಲೆ ಮೆನೋಪಾಸ್ ಟೈಮಲ್ಲಿ, ಅದು ಮುಟ್ಟು ನಿಲ್ಲ ಟೈಮಲ್ಲಿ ನಾವು ನೋಡ್ತೀವಿ ಅಂದರೆ ತೌಸಂಡ್ ಎಗ್ಸೇ ಇರುತ್ತೆ. ಸೊ ಆ ಥರ ಏಜ್ ಆಗ ಆಗ ನಂಬರ್ ಆಫ್ ಎಗ್ಸ್ ಕಡಿಮೆ ಹಾಕೊಂಡೇ ಬರುತ್ತೆ. ಅದು ಒಬ್ರೊಬ್ರಿಗೂ ಒಂದೊಂದು ಥರ ಕಡಿಮೆ ಆಗುತ್ತೆ. ಒಬ್ರಿಗೆ ಬೇಗ ಕಡಿಮೆ ಆಗುತ್ತೆ, ಒಬ್ರಿಗೆ ಸ್ವಲ್ಪ ಲೇಟಾಗಿ ಕಡಿಮೆ ಆಗುತ್ತೆ. ಕಡಿಮೆ ಆಗೋದ್ಲಂದು ಏಜ್ ತುಂಬ ಇಂಪಾರ್ಟೆಂಟ್. ಅದು ಚೆನ್ನಾಗಿರೋ ಟೈಮಲ್ಲಿ ಮಕ್ಕಳಾಗೋದು ತುಂಬ ಇಂಪಾರ್ಟೆಂಟ್. ಸೊ ಯಾವ ಏಜ್ಲಂದು ತುಂಬ ಕಷ್ಟ ಅಂದರೆ ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಕಷ್ಟ ಆಗುತ್ತೆ ಮಕ್ಕಳಾಗೋದಕ್ಕೆ. ಕ್ವಾಲಿಟಿ ಕೂಡ ಕಡಿಮೆ ಆಗುತ್ತೆ. ಕ್ವಾಲಿಟಿ ಏನಕ್ಕೆ ಕಡಿಮೆ ಆಗುತ್ತೆ ಅಂದರೆ ಕ್ರೋಮೋಸೋಮಲ್ಲಿ ಎರರ್ಸ್ ಇರುತ್ತೆ, ಕ್ರೋಮೋಸೋಮಲ್ಲಿ ಸ್ವಲ್ಪ ತಪ್ಪುಗಳಿರುತ್ತೆ ಎಗ್ಸಲ್ಲಿ ಏಜ್ ಜಾಸ್ತಿ ಏಜ್ ಆಗೋ ಟೈಮಲ್ಲಿ. ಸೊ ನಾವಿವಾಗ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದಕ್ಕೂ ಕೂಡ ಏಜ್ ಜಾಸ್ತಿ ಆಗೋ ಟೈಮಲ್ಲಿ ಕಷ್ಟನೇ. ಸೊ ನಾವು ಒಂದು ಟ್ವೆಂಟೀಸಲ್ಲಿ ನೋಡಿದ್ದೀವಿ ಅಂದರೆ ಇಲ್ಲಿ ಚಾನ್ಸಸ್, ಮಕ್ಕಳಾಗೋದಕ್ಕೆ ಚಾನ್ಸಸ್ ಹೆಂಗಿರುತ್ತೆ ಅಂದರೆ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಇರುತ್ತೆ. ಇದೇ ನೀವು ತರ್ಟೀಸಲ್ಲಿ ನೋಡಿದ್ದೀವಿ ಅಂದರೆ ಫಿಫ್ಟೀನ್ ಪರ್ಸೆಂಟ್ ಆಗಿ ಕಡಿಮೆ ಆಗುತ್ತೆ. ಪರ್ ಮಂತ್ಗೆ ಫಿಫ್ಟೀನ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಆಮೇಲೆ ಫಾರ್ಟಿ ಇಯರ್ಸ್ ಮೇಲೆ ನೋಡಿದ್ದೀವಿ ಅಂದರೆ it will become five percent. So natural conception per month also ಅದು ಕಡಿಮೆ ಆಗುತ್ತೆ ಏಜ್ ಜಾಸ್ತಿ ಆಗಾಗ. ಈವನ್ ನೀವು fertility ಟ್ರೀಟ್ಮೆಂಟ್ಗೆ ಬರ್ತೀರಂದರೆ ಆ ಟ್ರೀಟ್ಮೆಂಟ್ ಸಕ್ಸಸ್ ರೇಟ್ ಕೂಡ ಲೆಸ್ ದೆನ್ ತರ್ಟಿ ಫೈವ್ ಅಂದರೆ ಚೆನ್ನಾಗಿರುತ್ತೆ. ಈವನ್ I V F ಟ್ರೀಟ್ಮೆಂಟಲ್ಲಿ ನೋಡಿದ್ದೀವಿ ಅಂದರೆ ಲೆಸ್ ದೆನ್ ತರ್ಟಿ ಫೈವ್ ಅಂತ ಹೇಳಿದ್ದೀವಿ ಅಂದರೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಥರ ಹೇಳ್ಬೋದು. ಅದೇ ಇದು ಜಾ ಫಾರ್ಟಿ ಇಯರ್ಸ್ ಮೇಲೆ ಅಂದರೆ ಅದು ಅಟ್ಲೀಸ್ಟ್ ಹಾಫ್ ಆಗಿಬಿಡುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಥರ ಆಗಿಬಿಡುತ್ತೆ ಫಾರ್ಟಿ ಇಯರ್ಸ್ ಮೇಲೆ ಅಂದರೆ. ಮೋಸ್ಟ್ಲಿ ಫಾರ್ಟಿ ಇಯರ್ಸ್ ಮೇಲೆ ಎಗ್ ನಂಬರ್, ಕ್ವಾಲಿಟಿ ಎಲ್ಲ ಕಡಿಮೆ ಆಗಿರೋದ್ರಿಂದ ಮೋಸ್ಟ್ಲಿ ಅವ್ರಿಗೆ ಡೋನರ್ ಎಗ್ ತಗೊಂಡು ಭ್ರೂಣ ಮಾಡಿ ಹಾಕೋ ಥರ ಆಗುತ್ತೆ. ಸೊ ಅದು ಡೋನರ್ ಎಗ್ ತಗೊಳ್ಳೋ ಟೈಮಲ್ಲಿ ಅವ್ರದ್ದು success rate equal less than thirty five ಇಯರ್ಸಲ್ಲಿ ಹೆಂಗಿರುತ್ತೋ ಹಂಗೆ ಥರನೇ ಆಗಿಬಿಡುತ್ತೆ, ಸಕ್ಸಸ್ ರೇಟ್ ಈಕ್ವಲೆಂಟ್ ಆಗಿಬಿಡುತ್ತೆ. ಸಪೋಸ್ ಒಬ್ ಒಬ್ರೊಬ್ರು ತರ್ಟಿ ಫೈವ್ ಮುಂಚೆ ನಮ್ಗೆ ಪ್ಲ್ಯಾನ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಮಕ್ಕಳಾಗೋದು ಪ್ಲ್ಯಾನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದರೆ ತರ್ಟಿ ಫೈವ್ ಇಯರ್ಸ್ ಮುಂಚೆ ನಮ್ಗೆ ಮಕ್ಕಳು ಮಾಡೋದಕ್ಕೆ ಮೇ ಲೇಟ್.
ಆಗವೆ ನಾವು ಡಿಸೈಡ್ ಮಾಡ್ಕೊಳ್ತೀವಿ ಮಕ್ಕಳಾಗೋದು ಅಂದರೆ ಅವ್ರದ್ದು ಎಗ್ನ ನಾವು ಫ್ರೀಸ್ ಮಾಡಿ ಇಟ್ಕೋಬೋದು. ಆ ಥರ ಫ್ರೀಸ್ ಮಾಡಿ ಇಟ್ಕೊಂಡಿದ್ದೆ ಅಂದರೆ ಹತ್ತು ವರ್ಷ ಥರ ಇಟ್ಕೋಬೋದು. ಆ ಥರ ಇಟ್ಕೊಂಡಿರೋ ಎಗ್ಸ್ ಇಟ್ಕೊಂಡು ಅವ್ರ ಏಜ್ ಆಗಿದ ಮೇಲೆ ಕೂಡ ಹಸ್ಬೆಂಡ್ ಇದು ಸ್ಪರ್ಮ್ಸ್ ಯೂಸ್ ಮಾಡಿಕೊಂಡು ಭ್ರೂಣ ಮಾಡಿ ಆ ಭ್ರೂಣನ ಗರ್ಭಕೋಶ ಒಳಗಡೆ ಹಾಕಿ ಪ್ರೆಗ್ನೆನ್ಸಿ ಆಗ್ಬೋದು. ಸೋಷಿಯಲ್ ಎಗ್ ಫ್ರೀಸಿಂಗ್ ಅಂತ ಹೇಳ್ತಾರೆ. ಸೋಷಿಯಲ್ ಎಗ್ ಫ್ರೀಸಿಂಗ್ ಯಾರಾದರೂ ಪರ್ಸನಲ್ ರೀಸನ್ಸ್ಗೋ ಇಲ್ಲ ವರ್ಕ್ ರಿಲೇಟೆಡ್ ರೀಸನ್ಸೋ ಆರ್ ಎಜುಕೇಷನ್ ರೀಸನ್ಸ್ಗೋ ಅದನ್ನ ಪೋಸ್ಟ್ಪೋನ್ ಮಾಡ್ತಾರಂದರೆ ಈ ಥರ ಮಾಡ್ಕೋಬೋದು, ಎಗ್ನ ಫ್ರೀಸ್ ಮಾಡಿ ಇಟ್ಕೋಬೋದು. ಇನ್ನೊಂದು ಏನಂದರೆ ಗಂಡಸರಲ್ಲಿ ಕೂಡ ಏಜ್ ಜಾಸ್ತಿ ಆಗಾಗ ಕ್ವಾಲಿಟಿ ಆಫ್ ಸ್ಪರ್ಮ್ಸ್ ಕಡಿಮೆ ಆಗುತ್ತೆ. ಫಾರ್ಟಿ ಇಯರ್ಸ್ ಮೇಲೆ ಅವ್ರದ್ದು ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗೋದ್ರಿಂದ ಸಕ್ಸಸ್ ರೇಟ್ಸ್ ಕಡಿಮೆ ಆಗುತ್ತೆ. ಸೊ ಆ ಥರ ಇರೋರ ಓಲ್ಡರ್ ಏಜ್ ಮೆನ್ನಲ್ಲಿ ಇருந்து ಬರೋ ಮಕ್ಕಳಲ್ಲಿ ನೋಡಿದ್ದೀವಿ ಅಂದರೆ ಅವ್ರಿಗೆ ಸೈಕ್ಯಾಟ್ರಿಕ್ ಡಿಸಾರ್ಡರ್ಸ್, ಆಟಿಸಮ್ ಎಲ್ಲ ಬರೋದಕ್ಕೆ ಚಾನ್ಸ್ ಇದೆ. ಸೊ ರೈಟ್ ಏಜಲ್ಲಿ fertility ಪ್ಲ್ಯಾನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಇಲ್ಲಾಂದರೆ ಒಂದು ಎರಡು ವರ್ಷದಲ್ಲಿ ಮಕ್ಕಳಿಗೆ ಟ್ರೈ ಮಾಡ್ತೀರಾ, ಆಗ್ತಾ ಇಲ್ಲ ಅಂದರೆ ರೈಟ್ ಏಜಲ್ಲಿ ಟ್ರೀಟ್ಮೆಂಟ್ಗೆ ಬರೋದು ತುಂಬ ಇಂಪಾರ್ಟೆಂಟ್. ತುಂಬ ಲೇಟಾಗ ಹತ್ತು ವರ್ಷ, ಹನ್ನೊಂದು ವರ್ಷ, ಹದಿನೈದು ವರ್ಷ ಬಿಟ್ಟೆಲ್ಲ ಬರೋದಕ್ಕೆ ಎರಡು ವರ್ಷ ಮೂರು ವರ್ಷದಲ್ಲಿ ಟ್ರೈ ಮಾಡಿ ಆಗಿಲ್ಲ ಅಂದ್ರೆ ಏನು ತೊಂದರೆವಿದೆ, ಒಂದೊಂದು ಟೈಮ್ ಅದು ಪ್ರಿವೆಂಟ್ ಕೂಡ ಮಾಡ್ಕೋಬೋದು. ನಾವು ಬಂದಿದ್ದೀರಂದರೆ ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಟ್ರೀಟ್ಮೆಂಟ್ ತೊಗೊಳ್ಳೋ ಟೈಮಲ್ಲಿ ಒಂದೊಂದು ಟೈಮ್ ನ್ಯಾಚುರಲಾಗಿ ಕೂಡ ಆಗ್ಬೋದು. ಸೊ ಕರೆಕ್ಟ್ ಟೈಮಲ್ಲಿ ಟ್ರೀಟ್ಮೆಂಟ್ಗೆ ಬರೋದು ಕೂಡ ತುಂಬ ತುಂಬ ಇಂಪಾರ್ಟೆಂಟ್. Thank you.